ಸಕಲೇಶ್ಪುರದ ಆ, ದಿಂದ ಶಿರಾಡಿ ಘಾಟಿಯಲ್ಲಿ ಆಗಿರುವಂಥ ಅವ್ಯವಸ್ಥೆ ಬಗ್ಗೆ, ಅಲ್ಲಿನ ಮಳೆಯ ಅವ್ಯವಸ್ಥೆ ಬಗ್ಗೆ ಇಂಡಿಯನ್ ಫಿಶ್ ಲ್ಯಾಂಡಿನ ಮಾಲೀಕರಾದ ಅಬೂರವರು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರ ಹತ್ರ ಮಾತಾಡೋಣ ಬನ್ನಿ. ಅವರು ಊಟದ ವ್ಯವಸ್ಥೆ ಕೂಡ ಮಾಡ್ತೇನೆ, ಅಲ್ಲಿ ಯಾರಾದರೂ ಸಂಕಷ್ಟದಲ್ಲಿ ಸಿಕ್ಕೊಂಡಿದ್ರೆ ಅಂತ ಹೇಳ್ತಾ ಇದ್ದಾರೆ. ಸಂಕಷ್ಟ ಸಿಲುಕೊಂಡವರಿಗೆ ಊಟದ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಬಗ್ಗೆ ಅವರನ್ನು ಮಾತಾಡ್ಸೋಣ ಬನ್ನಿ. ಸರ್, ನ- ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ಸರ್, ತಾವು ಅಬ್ಬು ಇಂಡಿಯನ್ ಫಿಶ್ ಲ್ಯಾಂಡ್ ಮಾಲೀಕರಲ್ವಾ?
ಹೌದು ಸರ್, ಹೌದು.
ತಮ್ಮದು ತಮ್ಮದು ಆಡಿಯೋಗಳು ವಿ- ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಹರ ಹರಡ್ತಾ ಇದ್ದಾವೆ.
Okay, thank you sir.
ತಾವು ಈಗ ಹೇಗಿದೆ ಶಿರಾಡಿ ಘಾಟಿನ ವ್ಯವಸ್ಥೆಯಲ್ಲಿ?
ವ್ಯವಸ್ಥೆ ಸರ್, ಸೈರಾಡಿ ಘಾಟಿ ಸಕಲೇಶ್ಪುರದಿಂದ ಮಾರ್ನಹಳ್ಳಿವರೆಗೂ ಮೊದ್ಲು ಸರ್ ಮಾರ್ನಹಳ್ಳಿಯಿಂದ ಕೆಂಪಳ್ಳ ಗಡಿವರೆಗೂ ತುಂಬಾ ತೊಂದರೆ ಇತ್ತು. ಈಗ ಅದು ನಿಂತೋಗಿದೆ. ಈಗ ಸಕಲೇಶ್ಪುರದಿಂದ ಮಾರ್ನಹಳ್ಳಿವರೆಗೂ ಭಾರಿ ಪ್ರಾಬ್ಲಮ್ ಅಂದ್ರೆ ಮಳೆಕಾಲ ಸ್ಟಾರ್ಟ್ ಆಗಿದ್ರೆ ಸಾಕು, ಮಣ್ಣು ಕುಸಿತ, ರೋಡಲ್ಲಿ ನಡೆಯಂಗಿಲ್ಲ, ಒಂದು ವೆಹಿಕಲ್ ಹೋಗಂಗಿಲ್ಲ. ಇದೆಲ್ಲ ಯಾರು ಮಾಡೋದಂದ್ರೆ ಎನ್ ಎಚ್ ಸೆವೆಂಟಿ ಫೈವ್ ಯಾರು ಗುತ್ತಿಗೆದಾರರು ಇದ್ದಾರೆ ಅವರಿಂದ ತೊಂದರೆ ಆಗ್ತಾ ಇರೋದು.
ಹಾಂ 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 ಗುತ್ತಿಗೆದಾರರಿಂದ ತೊಂದರೆ ಆಗಿ ಇದು ಮಳೆಗಾಲದಲ್ಲಿ ಎಲ್ಲ ವರ್ಷ ಇದೇ ರೀತಿ ಆಗ್ತಾನೆ ಇರುತ್ತೆ ಗುಡ್ಡ ಕುಸಿತ ಅಲ್ವಾ ಸರ್?
ಹೌದು, ಎಲ್ಲ ವರ್ಷ ಇದು ಆ ತರ ಆಗ್ತಾ ಇದೆ. ಮತ್ತೆ ಎಲ್ಲಾ ವರ್ಷನೂ ನಾವು ಇದೇ ಇಲ್ಲಿ ಯಾವಾಗ ಇಲ್ಲಿ ಮಣ್ಣು ಕುಸಿತಾ ಇದೆ ಈಗ ಆಲ್ರೆಡಿ ಆ ದೊಡ್ಡತಪ್ಪಳೆಯಿಂದ ಎತ್ತಿನಾಳವರೆಗೂ ರೈಲ್ವೆ ಬ್ರಿಡ್ಜ್ ಇದೆ.
ಹಾಂ,
ಅಲ್ಲೇ ಎರಡು ವರ್ಷ ಮೂರು ವರ್ಷ ಮೊದಲು ಒಂದು ಟ್ಯಾಂಕರ್ ಹಳ್ಳಗೆ ಬಿದ್ದು ಬಿಟ್ಟು ಒಂದು ಜೀವ ಹೋಗಿ ಮೂರು ದಿನ ನಾವು ಅದನ್ನ ಕಷ್ಟಪಟ್ಟು ಆ ಬಾಡಿ ಎತ್ತಕ್ಕೆ ಒಂದ್ ಮೂರಿಂದ ನಾಲ್ಕು ದಿನ ಆಗಿದೆ.
ತುಂಬ ಶ್ರಮ ಪಟ್ಟಿದ್ದೀರಾ ಸರ್.
ತುಂಬಾ ಶ್ರಮ ಪಟ್ಟಿದ್ದಾನೆ ಈಗಲ್ಲ.
ಈಗ ನಿಮ್ಮ ಹೋಟ್ಲು ಈ ಶಿರಾಡಿ ಘಾಟಿ ಪಕ್ಕದಲ್ಲೇ ಇದೆಯಲ್ವಾ?
ಹೌದು ಸರ್,
ಏನೇ ಹೋಟ್ಲ್ ಹೆಸರು ಸರ್ ಅಲ್ಲಿ?
ನಮ್ದು ಮಾರ್ನಹಳ್ಳಿಯಲ್ಲಿ ನ್ಯೂ ಸ್ಟಾರ್ ಹೋಟ್ಲ್ ಅಂತ ಇದೆ ನಮ್ಮ ಬ್ರದರ್ದು.
ನ್ಯೂ ನ್ಯೂ ಸ್ಟಾರ್ ಹೋಟ್ಲು, ಹೌದು ಹೌದು.
ಅವರು ನಿನ್ನೆ ವಿಡಿಯೋದಲ್ಲಿ ಬಂದಿದ್ರು. ನಿನ್ನೆ ಎಸ್ ಪಿ ಜಿಲ್ಲಾಧಿಕಾರಿಗಳೆಲ್ಲ ಭೇಟಿ ಕೊಟ್ಟು ಮನೆ ಹತ್ರ ಕುಸಿತಿದೆ ಅಂತ ಹೇಳ್ಬಿಟ್ಟು ನಿನ್ನೆ ಭೇಟಿ ಮಾಡಿದ್ದಾರೆ.
ಹೌದಾ ಸರ್? ಸರ್, ತಾವೀಗ ಈ ಈ ಶಿರಾಡಿ ಘಾಟಿಯಲ್ಲಿ ಯಾರಾದರೂ ಸಂಕಷ್ಟದಲ್ಲಿ ಸಿಲುಕೊಂಡ್ರೆ ಅಲ್ಲಿ ಇಲ್ಲಿ ಮಳೆಯಲ್ಲಿ ಅವರಿಗೆ ಏನೋ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರಿ, ತಮ್ಮ ವಿಡಿಯೋ ಇದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಸರ್. ಯಾರು ಸಿಲುಕಿದ್ರು ನಮಗೆ ಫೋನ್ ಮಾಡಿ, ನಮ್ ಫೋನ್ ನಂಬರ್ ಕೊಟ್ಟಿದ್ದೀವಿ. ಎಷ್ಟು ನಿನ್ನೆ ರಾತ್ರಿನೂ ನಾಲ್ಕು ಗಂಟೆಗೂ ಫೋನ್ ಮಾಡಿದ್ದಾರೆ, ಇವತ್ತು ಐದು ಗಂಟೆಗೂ ಫೋನ್ ಮಾಡಿದ್ದಾರೆ. ನನ್ನ ಫೋನ್ ಎನಿ ಟೈಮ್ ಆನ್ ಅಲ್ಲಿ ಇರ್ತೀನಿ ಅಂತ ಹೇಳಿದ್ರೆ ಮತ್ತೆ ಎಲ್ಲಾ ವೆಹಿಕಲ್ ಅವರಿಗೂ ಗೊತ್ತು. ನಾವು ಸಾಧಾರಣ ನೈಂಟಿ ಸಿಕ್ಸ್ ಇಂದ ಐವಲ್ಲಿ ಇದೀವಿ ಸರ್.
ಹೌದು ಹೌದು, ಓಕೆ ಸರ್.
ನೈಂಟಿ ಸಿಕ್ಸ್ ನಮ್ದು ಘಾಟಿಯಲ್ಲೆಲ್ಲ ಆವಾಗೆಲ್ಲ ಅಂಬಾಸಡರ್ ಕಾರ್ ಇತ್ತು, ಊಟ ತಗೊಳಕ್ ಕೊಡ್ತಾ ಇದ್ವಿ. ಆವಾಗೆಲ್ಲ ವಿಡಿಯೋದಲ್ಲಿ ಬಂದಿತ್ತಿಲ್ಲ. ಇವಾಗ ನಾವು ಯಾಕಂದ್ರೆ ಈಗ ಪೊಸಿಷನ್ ಚೇಂಜ್ ಇದೆ, ಅದಕ್ಕೆ ಯಾವ ತರ ಬೇಕೋ ಆ ತರ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಎಲ್ಲರಿಗೂ ಹೇಳಿದೀವಿ.
ತಮ್ಮ ನಂಬರ್ ಫೋನ್ ನಂಬರ್ ಬಂದು nine nine eight zero three six eight four double one ಅಲ್ವಾ ಸರ್?
ಡಬಲ್ ಒನ್, ಹೌದು ಸರ್, ಹೌದು.
ಯಾರೇ ಸಂಕಷ್ಟದಲ್ಲಿ ಸಿಲುಕಿದ್ರು ಕೂಡ ಅವರಿಗೆ ತಾವು ಊಟದ ವ್ಯವಸ್ಥೆ, ಅದರ ವ್ಯವಸ್ಥೆ ಮಾಡಲಿಕ್ಕೆ ಅಲ್ಲಿ ತಯಾರಾಗಿದ್ದೀರಾ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೌದು.
ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಬ್ಬು ಅವರೇ. ತಾವು ತಮಗೆ ಒಳ್ಳೆಯದಾಗಲಿ, ತಮ್ಮ ಆ, ವ್ಯಾಪಾರದಲ್ಲೂ ತಮಗೆ ದೇವರು ವೃದ್ಧಿ ಕೊಡಲಿ, ಒಳ್ಳೆ ವ್ಯಾಪಾರ ಆಗಲಿ.
ಓಕೆ ಓಕೆ ಸರ್. ಹಾ okay okay sir, okay
ನೀವು ಒಳ್ಳೆ ಕೆ ಕಾರ್ಯಗಳು ಮಾಡ್ತಾ ಇದ್ದೀರಾ. ನಿಮಗೆ ಜಯ ಕರ್ನಾಟಕ ನ್ಯೂಸಿಂದ ನಾವು ತುಂಬ ದೊಡ್ಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ sir.
okay okay thank you sir, thank you thank you thank you.
Thank you sir, thank you.